Chetak TV ವೀಕ್ಷಕರಿಗೆ ಸ್ವಾಗತ. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಜಿಲ್ಲಾ ಘಟಕ ಧಾರವಾಡದ ವಾರ್ಷಿಕ ಸರ್ವಸಾಧಾರಣ ಸಭೆ ಹಾಗೂ ಪ್ರಸಕ್ತ ಸಾಲಿನ ಪ್ರತಿಭಾ ಪುರಸ್ಕಾರ ಸಮಾರಂಭವು ಅಕ್ಟೋಬರ್ ಹನ್ನೆರಡರಂದು ಲಿಂಗಾಯತ ಭವನದಲ್ಲಿ ಏರ್ಪಡಿಸಲಾಗಿದೆ. ಹಾನಗಲ್ಲ ವಿರಕ್ತಿ ಮಠದ ಪರಮಪೂಜ್ಯ ಮಹಾತಪಸ್ವಿ ಶ್ರೀ ಕುಮಾರ ಶಿವಯೋಗಿ ಸ್ವಾಮೀಜಿಯವರು ಸಂಸ್ಥಾಪಿಸಿದ ಹಾಗೂ ಪ್ರಥಮ ಸಂಸ್ಥಾಪಕ ಅಧ್ಯಕ್ಷರಾದ ತ್ಯಾಗವೀರ್ ಸಿರ್ಸಂಗಿ ಲಿಂಗರಾಜ ದೇಸಾಯಿಯವರ ಮಾರ್ಗದರ್ಶನದಲ್ಲಿ ಸಮಾಜದ ಪ್ರಾತಃ ಸ್ಮರಣೀಯರಾದ ಅರಟಾಳ ರುದ್ರಗೌಡರ ವಾರದ ಮಲ್ಲಪ್ಪನವರು, ಸರ್ ಸಿದ್ದಪ್ಪ ಕಂಬಳಿಯವರು, ಬಿಆರ್ ಮಾಮಲೆ ದೇಸಾಯಿಯವರು, ಎಸ್ಎಸ್ ಬಸವನಾಳರು, ಶಾಂತವೀರಪ್ಪ ಮೆಣಸಿನಕಾಯಿಯವರು, ಪೂಜ್ಯ ಬಂತನಾಳ ಶಿವಯೋಗಿಗಳು, ಫಗು ಹಳಕಟ್ಟಿಯವರು, ಪೂಜ್ಯ ಶಿವಕುಮಾರ್ ಮಹಾಸ್ವಾಮಿಗಳು, ಸಿದ್ಧಗಂಗಾ ಮಠ ಇನ್ನು ಮುಂತಾದ ಮಹನೀಯರ ತಪಸ್ಸಿನ ಫಲದಿಂದ ಮಹಾಸಭೆಯು ಅನೇಕ ಸಾಮಾಜಿಕ ಹಾಗೂ ಜನಪರ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸಮಾಜದ ಅಭಿವೃದ್ಧಿ ಮಾಡುತ್ತಿದೆ. ಸಮಾಜದ ಮಕ್ಕಳಿಗೆ ಇಷ್ಟಲಿಂಗ ಧಾರಣೆ, ಸಹಜ ಶಿವಯೋಗ, ಧಾರ್ಮಿಕ ಆಚಾರ ವಿಚಾರ ಹಾಗೂ ಬಸವಾದಿ ಶರಣರ ವಚನ ಅಧ್ಯಯನ, ಚಿಂತನ ಮಂಥನ ಮತ್ತು ಎಲ್ಲಾ ದಾರ್ಶನಿಕರ ಮಹಾತ್ಮರ ಸ್ಮರಣೋತ್ಸವ ನಡೆಸುವ ಮೂಲಕ ತಿಳುವಳಿಕೆ ನೀಡುತ್ತಿದೆ. ಯುವ ಜನರಿಗಾಗಿ ವ್ಯಕ್ತಿತ್ವ ವಿಕಸನ ಅನುಭವ ಸಮಾಜ ಸಂಘಟನೆ ಮಾಡುತ್ತಿದೆ. ಮಹಿಳಾ ಘಟಕದಿಂದ ವಿವಿಧ ಶರಣೆಯರ ಸ್ಮರಣೋತ್ಸವ, ವಚನ ನೃತ್ಯ, ವಚನ ಗಾಯನ ಸೇರಿದಂತೆ ಸ್ಪರ್ಧೆಗಳನ್ನು ಆಯೋಜಿಸಿ ಬಹುಮಾನ ನೀಡುವ ಮೂಲಕ ಪ್ರೋತ್ಸಾಹ ನೀಡುತ್ತಿದೆ. ಉನ್ನತ ವ್ಯಾಸಂಗಕ್ಕೆ ಆಗಮಿಸುವ ನಮ್ಮ ಸಮಾಜದ ವಿದ್ಯಾರ್ಥಿಗಳಿಗೆ ವಸತಿ ನಿಲಯಕ್ಕಾಗಿ ಜಾಗ ಖರೀದಿಸುವ ಚರ್ಚೆ ನಡೆದಿದೆ. ದಿನಾಂಕ ಹನ್ನೆರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರ ರವಿವಾರದಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಜಿಲ್ಲಾ ಘಟಕ ವಾರ್ಷಿಕ ಸರ್ವಸಾಧಾರಣ ಸಭೆ ಜರುಗುವುದು. ನಂತರ ಮಧ್ಯಾಹ್ನ ಒಂದು ಮೂವತ್ತು ಗಂಟೆಗೆ ಪ್ರಸಕ್ತ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತಕ್ಕಿಂತ ಅಧಿಕ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಏರ್ಪಡಿಸಲಾಗುವುದು. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಶಾಲಾ ಶಿಕ್ಷಣ ಇಲಾಖೆಯ ಅಪರ ಆಯುಕ್ತರಾದ ಡಾಕ್ಟರ್ ಈಶ್ವರ್ ಉಳ್ಳಾಗಡ್ಡಿಯವರು ಮತ್ತು ಮುಖ್ಯ ಅತಿಥಿಗಳಾಗಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಆಯುಕ್ತರಾದ ಡಾಕ್ಟರ್ ರುದ್ರೇಶ್ ಎಸ್ ಘಾಳಿಯವರು ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಶ್ರೀ ಪ್ರದೀಪ್ ಎಂ ಪಾಟೀಲ್ ರವರು ಭಾಗವಹಿಸುವರು.
ಇನ್ನು ಮುಂದಿನ ಭವಿಷ್ಯದೊಳಗೆ ಸಮಾಜಕ್ಕೆ ಉಪಯೋಗ ಆಗುವಂಥವು, ಸಮಾಜಕ್ಕಾಗಿ ಇದು ಸಂಸ್ಥೆ ಇರೋದ್ರಿಂದ ಸಮಾಜದ ಬಡ ಮಕ್ಕಳಿಗೆ ಹಾಸ್ಟೆಲು ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಆ, ನಾವು ಕೋಚಿಂಗ್ ಕ್ಲಾಸ್ ಟೆಂಪ್ರರಿ ತಿಂಗಳ ಶಿಬಿರ ಅಂತ ಮಾಡಿ I A S I P S ವಿದ್ಯಾರ್ಥಿಗಳಿಗೆ ಆ, ಮ- ಉಪನ್ಯಾಸಕರ ಕಾರ್ಯಕ್ರಮ ಮಾಡೋದು. ಈಗ ಹಂತ ಹಂತವಾಗಿ ಕಾರ್ಯ ಚಟುವಟಿಕೆಗಳನ್ನ ಮಾಡ್ಕೊಳ್ಳಿಕ್ಕೆ ನಾವು ಒಂದು ಯೋಜನೆಯನ್ನು ಹಾಕೊಂಡಿವಿ. ಆ,
ಮಳಿಗೆ ಆರು ಏಳು ಅದಾವ ಸರ್.
ಏಳು ಅದಾವ್ರಿ, ಏಳು ಮಳಿಗೆ ಅದಾವ. ಅದ್ರಾಗ ಒಂದು ಮಳಿಗೆ ನಮ್ಮ ಬಸವ ಕೇಂದ್ರದವರಿಗೆ ಉಚಿತವಾಗಿ ಕೊಟ್ಟಿವಿ.
ಇಲ್ಲ ಇಲ್ಲ,
ಇದು ಬಸವ ಕೇಂದ್ರಕ್ಕೆ ಹೊಂದ್ಕೊಂಡ ನಮ್ಮ ಒಂದು ಅಂಗ ಸಂಸ್ಥೆ ಅದು. ಅಲ್ಲಿ ಬಸವ ಸಂಸ್ಥೆಯಿಂದ ನಮ್ಮ ಬಸವ ಕೇಂದ್ರದಿಂದಲೂ ಬಸವಣ್ಣವರು ಸಾಕಷ್ಟು ಕೆಲಸ ಮಾಡ್ತಾರೆ. ಅವರಿಗೆ ಒಂದು ಕಚೇರಿ ಬೇಕಾಗಿತ್ತು. ಅವ್ರು ಅಲ್ಲಿ ಇರಲಿ, ಇದು ದೊಡ್ಡಪ್ಪ ಇದ್ರ ಕಟ್ಟಡ ಕಟ್ಟು ಮುಂದೆ ಅಲ್ಲಿ ಮಹಾನುಭಾವರು ಎರಡು ಲಕ್ಷ ರೂಪಾಯಿ ನಮಗೆ ಆಗಿನ ಕಾಲದಾಗ ಒಂದು ಇಪ್ಪತ್ತು ವರ್ಷದ ಹಿಂದೆ ಎರಡು ಲಕ್ಷ ರೂಪಾಯಿ ಕೊಟ್ಟರು.
ಎರಡು ಲಕ್ಷ ರೂಪಾಯಿ ಕೊಟ್ಟು
ಅವರು ಆವಾಗ ಹೇಳಿದ್ರು ಹಿರಿಯರು, ನಮ್ಗೆ ಬಸವ ಕೇಂದ್ರಕ್ಕೆ ಒಂದು ರೂಮ್ ಕೊಟ್ರಿ ಒಂದಂತೆ. ಅದು ಆ ಪ್ರಕಾರ ಅವರಿಗೆ ಒಂದು ರೂಮ್ ಕೊಟ್ಟಿವಿ. ಮತ್ತು ನಮ್ಮ ಸ ಏನೇನು ಸಾಧ್ಯತೆ ಅಷ್ಟು ಸಮಾಜದ ಇದ್ರ ಒಳಪಂಗಡ ಅಂತೇನು ಲೆಕ್ಕ ಮಾಡೋಂಗಿಲ್ಲ. ನಮ್ಮ ಸುಮಾರು ಅರವತ್ತು ಅರವತ್ತು ಅರವತ್ತೈದು ಒಳಪಂಗಡ ಅದಾವು. ಆ ಒಳಪಂಗಡದವ್ರು ಯಾರು ಬಂದ್ರೂ ಅವರಿಗೆ ಅವ್ರನ್ನೆಲ್ಲರನ್ನೂ ಒಂದುಗೂಡಿಸಿ ಸಂಘಟನೆ ಮುಖ್ಯ. ಆಮೇಲೆ ರಕ್ತ ಸಂಬಂಧ ಬೆಳೆಸುವಂಥ ಒಂದು ಯೋಜನೆ, ಮದುವೆ ಮಾಡಿ ಒಬ್ರಿಗೊಬ್ಬರು ಪರಸ್ಪರ ಸಹಾಯ ಸಹಕಾರ ಪ್ರೀತಿ ವಿಶ್ವಾಸ ಸಮಾಜದೊಳಗೆ ನಮ್ಮದೇ ಆದ ಒಂದು ವಿಶಿಷ್ಟತೆಯನ್ನು ಸಮಾಜಕ್ಕೆ ತೋರಿಸ್ಬೇಕು, ನಮ್ಮ ಸಂಘಟನೆಯನ್ನು ತೋರಿಸ್ಬೇಕು ಅನ್ನುವಂಥ ಒಂದು ಧ್ಯೇಯ ಉದ್ದೇಶ ಇಟ್ಕೊಂಡು ಈ ಸಮಾಜದ ಋಣ ಮುಟ್ಸೋಕ್ಕೆ ನಾವೆಲ್ಲ ಪದಾಧಿಕಾರಿಗಳು ಮೂವತ್ತೊಂದು ಮಂದಿ ಆರಿಸಿ ಬಂದವರು ಎಲ್ಲರೂ ಒಂದು ದೃಢ ಸಂಕಲ್ಪ ಪ್ರಮಾಣ ಮಾಡಿ ಸಮಾಜದ ಋಣ ಮುಟ್ಸೋಕ್ಕೆ ನಮ್ಮ ಶಕ್ತಾನುಸಾರ ಏನೈತಿ ಸಮಾಜಕ್ಕೆ ಕೊಡಬೇಕು. ಇದ್ರೊಳಗೆ ಯಾರು ನಿಸ್ವಾರ್ಥ ಸೇವೆ, ಯಾರಿಗೂ ವೇತನ ಇಲ್ಲ, ಸಂಭಾವನೆ ಇಲ್ಲ, ಏನಿಲ್ಲ, ಸ್ವಂತ ಖರ್ಚು ಮಾಡ್ಕೊಂಡು ಬರ್ತಾರೆ. ಇಲ್ಲಿ ಏನೇನು ಕೆಲಸ ಮಾಡ್ತಾರೆ ಯುವಕ ಅಧ್ಯಕ್ಷರು ಯುವಕರು, ಅವ್ರ ಚಟುವಟಿಕೆಗಳು ಸಾಕಷ್ಟು ಅದಾವೆ, ಅವ್ರ ಯೋಜನೆಗಳು ಸಾಕಷ್ಟು ಅದಾವೆ. ಅಂಥವ್ರಿಗೆ ಸಪೋರ್ಟಿಂಗ್ ಆಗಿ ಯಜಮಾನ್ರು ಅದಾರ, ಅವ್ರ ಯಜಮಾನ್ರು ಯಜಮಾನ್ರು ಇವರು ಎಪ್ಪತ್ತೊಂಬತ್ತು ವರ್ಷದ ಯಜಮಾನ್ರು ಇವರೆಲ್ಲ ತಮ್ಮ ಮಾರ್ಗದರ್ಶನ ಮಾಡ್ತಾರೆ. ಆ ಆ ಹಿನ್ನೆಲೆ ಒಳಗೆ ಅವ್ರಿಗೆ ಎಲ್ಲರೂ ನಿಂತು ಮತ್ತು ಮಾತೃ ಮಂಡಳಿ ಅವರು ಹತ್ತು ಮಂದಿ ಅದಾರೆ. ಅವರು ಈಗ ಮುಂದಿನ ಈಗ ಗ್ರಾಮೀಣ ಚಟುವಟಿಕೆಗಳೆಲ್ಲ ನಶಿಸಿ ಹೋಗಕತ್ತಾವ. ಶಾವಿಗೆ ಗುಳಿಗೆ ಗುಳಿಗೆ ಹುಕ್ಕಿ ಮಾಡ್ತೀವಿ, ಗುಳಿಗೆ ಮಾಡಕ್ಕೆ ಯಾರಿಗೆ ಬರೋದಿಲ್ಲ. ಇಂಥವೆಲ್ಲ ತರಬೇತಿ. ರಂಗೋಲಿ ಹೋಗಾಕತ್ತೈತೆ, ಕಸೂತಿ ಹೋಗಾಕತ್ತೈತೆ. ಶಾವಿಗೆ ಗುಳಿಗೆ, ಸೌತೆ ಬೀಜ, ಸೌತೆ ಬೀಜ ಗುಳಿಗೆ ಅಂದ್ರೆ ಇವ್ರಿಗೆ ಅಂದ್ರೆ ಏನು ಅಂತ ಕೇಳ್ತಾರೆ. ಅಂಥವೆಲ್ಲ ತರಬೇತಿ ಕೊಡಲಿಕ್ಕೆ ಮುದುಕಿಯಾರನ್ನ ಕರ್ಕೊಂಬಂದು ಅವ್ರು ಇವ್ರ ಕಡೆಯಿಂದ ಸಪೋರ್ಟ್ ಮಾಡಿಸಿ ಇಲ್ಲಿ ತರಬೇತಿ ಕೊಡಿಸೋದು. ಬ್ಯಾಸಿಗೆ ಬರ್ತೈತೆ ಅದು. ಇದು ಗೋಧಿ ಹುಗ್ಗಿ, ಗೋಧಿ ಸೀಸನ್ ಮುಗಿದಿಂದ ಗೋಧಿ ಹಿಟ್ಟಿನಿಂದ ಮಾಡ್ಬೇಕಾದಂಥ ವಸ್ತುಗಳು ಅವು. ಶಾವಿಗೆ, ಗುಳಿಗೆ, ಸೌತೆ ಬೀಜ. ಇವರ ಒಂದಿಷ್ಟು ಮಂದಿ ಮುದುಕಿಯರ ನಮಗೆ ನಮ್ಮ ಸಮಾಜದಾಗ, ಅವ್ರು ಕರ್ಕೊಂಬಂದು ಇವ್ರಿಗೆಲ್ಲ ಪ್ರಚೋದನೆ ಮಾಡಿ ಅವ್ರ ಕಡೆಯಿಂದ ಇಲ್ಲಿ ಅವನ್ನೆಲ್ಲ ಮಾಡಕ್ಕೆ ಕಲ್ಸೋದು. ಆಮೇಲೆ ರಂಗೋಲಿ ಹಾಕೋದು, ಕಸೂತಿ ಹೋಗ್ಬಿಟ್ಟೈತೆ. ಕಸೂತಿಗೆ ಒಬ್ಬೊಬ್ಬರು ಹೆಣ್ಮಕ್ಳು ತಾಯಿಗಳು ಯುವ ಯುವತಿಯರು ಒಂದೊಂದು ಸೀರೆ ಕಸೂತಿ ಹಾಕಕ್ಕೆ ಐದೈದು ಆರು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಮಟ್ಟ ಚಾರ್ಜ್ ಮಾಡ್ತಾರೆ. ಅದನ್ನ ಅದನ್ನ ನಾವು ಬೆಳೆಸಿದಪ್ಪ ಅಂದ್ರೆ ಅವ್ರಿಗೆ ಉದ್ಯೋಗ ಬೇಕಾಗಿಲ್ಲ, ಇದನ್ನು ಒಂದು ಸ್ವಯಂ ಉದ್ಯೋಗ ಮಾಡಬೇಕು. ನಾವು ಈ ಶಾವಿಗೆ ಮೆಷಿನ್ ಬಂದವು, ಸರ್ಕಾರದವರು ಅನುದಾನದ ಮೇಲೆ ನಮಗೆ ಇದನ್ನು ಕೊಡ್ತಾರೆ ಶಾವಿಗೆ ಮೆಷಿನ್. ಅದನ್ನ ನಾವು ತರಬೇತಿ ಕೊಟ್ಟಿರಪ್ಪ ಅಂತಂದ್ರೆ ಅವ್ರು ಸ್ವಂತ ಮನೆ ಇದ್ದವ್ರು ಮಳಿಗೆ ಮೇಲೆ ಅದನ್ನ ಒಣಗಾಕಕ್ಕೆ ಜಾಗ ಇದ್ದವರು ಆ ಶಾವಿಗೆ ಮೆಷಿನ್ ಮಾಡ್ಬೋದು. ಹೀಗೆ ಮಹಿಳೆಯರಿಗೆ ಹೆಚ್ಚಿನ ಪ್ರಾಧಾನ್ಯತೆ ಕೊಡಬೇಕು. ಮಹಿಳೆಯರ ಕಡೆಯಿಂದ ಮಹಿಳೆಯರಿಗಾಗಿ, ಮಹಿಳೆಯರು ಮಹಿಳೆಯರಿಗಾಗಿ, ಮಹಿಳೆಯರೇ ಪ್ರಜಾಪ್ರಭುತ್ವ ಸದಸ್ಯರು ಸದಸ್ಯರಿಗಾಗಿ ಸದಸ್ಯರಿಂದ ಅಂತ ಪ್ರಜಾಪ್ರಭುತ್ವದ ಯೋ ವಾಕ್ಯ ಇದೆ. ಆ ಹಿನ್ನೆಲೆಯೊಳಗೆ ನಮ್ಮ ಹತ್ತು ಮಂದಿ ತಾಯಿಗಳು ಮಹಿಳೆಯರೇ ಮಹಿಳೆಯರಿಗಾಗಿ ಮಹಿಳೆಯರಿಂದಲೇ ಚಟುವಟಿಕೆಗಳನ್ನು ಮಾಡುವಂಥದ್ದು ಒಂದು ಯೋಜನೆಯನ್ನು ಕೂಡ ನಾವು ಹಾಕ್ಕೊಂಡೇವಿ. ಆ ರೀತಿಯೊಳಗೆ ಇದನ್ನು ಒಂದು ಮಾದರಿ ನಮ್ಮ ಅವಧಿಯೊಳಗೆ ಒಂದು ವರ್ಷ ಮುಗಿಯಕ್ಕೆ ಬಂತೀವಿ, ಇನ್ನು ನಾಲ್ಕು ವರ್ಷ ಐತಿ. ನಾಲ್ಕು ವರ್ಷದ ಅವಧಿಯೊಳಗೆ ಏ ಲಿಂಗಾಯತ ಮಹಾಸಭಾದವ್ರು ಏನೋ ಒಂದು ವಿಶೇಷ ಮಾಡ್ಯಾರಪ್ಪ ಅಂತ ನಮ್ಮ ಸಮಾಜದವ್ರಿಗೆ ಗುರುತಿಸಿರ್ಬೇಕು, ನಮ್ಮ ಅಧ್ಯಕ್ಷರು ಗುರುತಿಸಿರ್ಬೇಕು. ಅಷ್ಟರೊಳಗೆ ನಾವು ಹಾಸ್ಟೆಲ್ ಕಟ್ಟಬೇಕನ್ನೋ ನಮ್ಮಲ್ಲಿ ಸಾಕಷ್ಟು ಶ್ರೀಮಂತ ದಾನಿಗಳದಾವ, ಕೊಡುಗೆಗಳದಾವ. ನಾವು ಕೇ ಬೇಡಲಿ ಬೇಡದಿದ್ದೇ ಬಡವನಾದೆ ಅಂತ ಬಸವಣ್ಣ ಹೇಳ್ದಂಗೆ ಹಂಗೆ ನಮಗೆ ಕೊಡುವ ನಾವು ಪ್ರಾಮಾಣಿಕವಾಗಿ ಸೇವೆ ಮಾಡೋದನ್ನು ನೋಡಿದ್ರಂದ್ರೆ ಸಾಕಷ್ಟು ದಾನಿಗಳು ನಮ್ಗೆ ಉದಾರದ
ಏನು ವಿಚಾರ ಮಾಡ್ತಾರೆ?
ಅವರಿಗೆ ಈಗೇನು ಮಾಡಕತ್ತಿಲ್ಲ ಅಂತ ಅತಿ ನಿರ್ಗತಿ. ಈಗ ನಮಗನ್ಸಿದ ಮಟ್ಟಿಗೆ ಸರ್ಕಾರ ಸಾಕಷ್ಟು ಸೌಲಭ್ಯಗಳು ಕೊಡಕತ್ತಕ್ಕೆ ಬಡವರು ಭಾಳ ಕಡಿಮೆ ಆಗಿರೋದು ನನ್ನ ವೈಯಕ್ತಿಕ. ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಕೊಡೋದು ಮತ್ತು ಶ್ರೀಮಂತರು ಕೆಲವು ಮಂದಿ ಶ್ರೀಮಂತರಿಗೆ ಮಕ್ಕಳಿಲ್ಲದ ಶ್ರೀಮಂತರು ಅದಾರ, ಅವ್ರಿಗೆ ಇವ್ರನ್ನ ದತ್ತಕ್ಕೆ ತಗೋರಿಪ್ಪ, ಇವ್ರ ಶಿಕ್ಷಣ ನೋಡ್ಕೋರಿ ಅಂತಂದು ತಗೊಳ್ಳೋ ಕೊಡುಗೆ ಅಂಥ ವ್ಯಕ್ತಿಗಳನ್ನು ನಮ್ಗೆ ಅದಾರ. ಅಂಥವ್ರು ಹುಡುಕ್ತೇವಿ. ಅಂಥ ಪ್ರಾಮಾಣಿಕ ವಿದ್ಯಾರ್ಥಿ ನಮಗೆ ಸಿಕ್ಕರೆ ಅವು ನಿಜವಾಗ್ಲೂ ಬಡವ ಇದ್ನಂದ್ರೆ ಅದನ್ನೆಲ್ಲ ಸರ್ವೆ ಮಾಡಿ ಅವ್ರಿಗೆ ನೀವು
ಮತಾಂತರ ಆಗತ್ತಾರ.
ಮತಾಂತರಕ್ಕೆ ಅವಕಾಶ
ಅಂತ ಇಲ್ಲ ಅದು.
ಅದು ನಾವು
ಅಲ್ಲ, ಕಂಟಿಸ್ತೇ ಬಿಡ್ರಿ.
ಅದು ನಮ್ಮ ಮತಾಧೀಶರು ಎಲ್ಲರೂ ಕೂತ್ಕೊಂಡು
ಅಲ್ಲ, ನಮ್ಮ ಗಮನಕ್ಕೆ ಬಂದು ನಾವು ಇದು ಮಾಡ್ತೇವೆ.
ನಮ್ಮ ಗಮನ
ಅದ್ರ ಮುಂದಿನ
ಬರ್ಲಾರ್ದಂಗ ಆಗ್ತಾ ಇಲ್ಲ.
ಅಲ್ಲ ಬ
ಗಮನಕ್ಕೆ ಬಂದು ನಾವು ಇದು ಮಾಡ್ತೇವೆ, ಮಾಡ್- ಮಾಡ್ತೇವೆ ಮಾಡ್ತೇವೆ.
ಬಂದಿಲ್ಲ, ಬಂದು ಅಂದ್ರೆ ಅವ್ರ ಬಗ್ಗೆ
ಈಗ ನಮ್ಮ ಗಮನಕ್ಕೆ ಬಂದಿರೋದಲ್ಲ, ಮತ್ತ್ ಬಂದ್ರೆ ಬಂದ್ರೆ ಮಾಡ್ಬೋದು.
ನಾವು ನಮ್ಮ ನಮ್ಮ
ಮತ್ ಬರ್ದೇ ಇದ್ರ ಅವ್ರ ಮತಾಂತರ ಆದ್ರೆ ನಾವ್ರ ಏನ್ ಮಾಡಕ್ ಸಾಧ್ಯ ಐತಿ?
ಆಕ್ಷನ್ ತಗೋತೇವೆ ಅವ್ರ ಮೇಲೆ.
ಈಗ ನಮ್ಗ ಇವ್ರು ಮಾಡಾಕತ್ತಾರ ಅಂದ್ರೆ ಹೋಗಿ ಅವ್ರಿಗೆ ಕನ್ವಿನ್ಸ್ ಮಾಡ್ಬೋದು. ಅವ್ರಿಗೆ ಗೊತ್ತಾಗದ ಮಾಡಿದ್ರೆ ಏನ್ ಮಾಡಕ್ಕಾಗತ್ ನಾವು?
ಅದಕ್ಕೆ ನಾವೇ ಮಾಡಾಗಲ್ಲ.
ಅಲ್ಲ, ಗೊತ್ತಾದ್ರ ನಾವು
ಓಕೆ, ಒಳ್ಳೆ ಪ್ಲಾನಿಂಗ್ ಅದ.
ಹಾ.
ಇನ್ನೂ ಬರೀ ದಾನಿಗಳಂತ ಅವ್ರು ಅವ್ರ ಮುಖ ನೋಡ್ಕೊಂತ ಕುಂತ್ರೆ ನೀವು ಸ್ಟ್ರೆಂಥನ್ ಆಗ್ಲಿಕ್ಕೆ ಏನ್ ಮಾಡ್ತಾರೆ?
ಹಾ.
ಆ ಸವಾಲನ್ನ ಫೈನಾನ್ಷಿಯಲಿ ಸ್ಟ್ರೆಂತ್ ಆಗ್ಬೇಕಲ್ಲ ನೀವು.
ಹಾ.
ಈಗ ಯಾಕೆ ಯಾಕೆ ಹೇಳಿದ್ರೆ, ಸಣ್ಣ ಪುಟ್ಟ ಸಮುದಾಯಗಳು ಈ ಸಹಕಾರಿ ಬ್ಯಾಂಕ್ ಇಂಥವೆಲ್ಲ ಮಾಡಿಕೊಂಡು ಅದರಿಂದ ಬಂದ ಆದಾಯನ ಆ, ವಿದ್ಯಾರ್ಥಿಗಳಿಗೆ ಆ, ಇದು ಕೊಡೋದು ಇಂಥವೆಲ್ಲ ಮಾಡ್ತಾರೆ. ನಿಮಗೆ ಅಂತ ಕಾಣ್ತಾ ಇಲ್ಲ.
ಎಲ್ಲಿ ನಮ್ ಕಡೆ
ದಾನಿಗಳ ಕಡೆ.
ಸೊಸೈಟಿ ರೀ.
ಅಲ್ರಿ, ನಾವು ಈಗ
ಇಲ್ಲ ಇಲ್ಲ, ಈಗ
ಏನಾಗಿದೆ ಅಂದ್ರೆ, ನಾನು ಸುಮಾರು ಮೂವತ್ತೈದು ವರ್ಷ ಸರ್ಕಾರಿ ಇಲಾಖೆಯೊಳಗೆ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿ ನಿವೃತ್ತಿಯಾಗಿ ಹದಿಮೂರು ವರ್ಷ ಆಯ್ತು. ಸಾಮಾನ್ಯವಾಗಿ ನಾಯಿ ಕೊಡಿಯಂಗ ಸಹಕಾರ ಸಂಘಗಳು ಹುಟ್ಟುತ್ತಾವ, ವರ್ಷ ಎರಡು ವರ್ಷದಾಗ ಮತ್ತೆ ಮುಚ್ತಾವ. ಅದರಿಂದ ನಮಗೆ ಮತ್ತೊಂದು ಕಳಂಕ, ರೊಕ್ಕ ಹಾಕೊಂಡ್ರು ನೋಡು, ಸಂಘ ಮಾಡಿದ್ರು ತಿಂದ್ರು ನೋಡು ಅಂತ ಅಪಪ್ರಚಾರ ಗುರಿ ಹಾಕೇವಿ. ಅದಕ್ಕೆ ಸಾಕಷ್ಟು ಸಂಘ ಸಂಸ್ಥೆಗಳದಾವ. ಅದರಾಗ ಮುಂಚೂಣಿಯಲ್ಲಿರ್ತಕ್ಕಂಥ ಸಹಕಾರ ಸಂಘದವ್ರು ಏನಾದರೂ ನಮ್ಮಲ್ಲಿ ಶಾಖೆ ಮಾಡ್ತೀವಿ ಅಂತಂದ್ರೆ, ನಮ್ಮ ಅಂದ್ರೆ ಅವರಿಗೆ ನಾವು ಇಲ್ಲಿ ಇದನ್ನ ಸಂಘ ಸಂಘ ನಡೆಸಲಿಕ್ಕೆ ಸ್ಥಳ ಅವಕಾಶ ಮಾಡಿಕೊಡ್ತೀವಿ.
ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ಏನು ಅದೇ.
ಎಲ್ಲ ಗಣ್ಯಮಾನ್ಯರಿಗೆ ಹಾಗೂ ಅಧ್ಯಕ್ಷರಿಗೆ
ಅದ.
ಹಲೋ ಪ್ರಸಾದ್ ಹೇಳಕತ್ತರು.
ಸಭೆಗೆ ಆಗಮಿಸಿದ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ ಮತ್ತು
ಏ ಅಪ್ಪ- ಅಪ್ಪ ಅಲ್ರಿ ವಕೀಲ್ರೆ,
ಏ ವೆಂಕಟಿ,
ಮತ್ತು ನಾವು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ನಮ್ಮ ಕಮಿಟಿಯ ಸದಸ್ಯರಿಗೂ, ಎಲ್ಲ ನಮ್ಮ ಪದಾಧಿಕಾರಿಗಳಿಗೂ
ಪ್ರಸಾದ್ ತಗೊಂತಾರ. ಅವ್ರ ಅವ್ರ ಕೊಡ್ಬೇಕು ಯಾರು ಒಬ್ರಿಗೆ.
ಅದು ಬೂಟ್ ಬೀಳ್ದ ಕೊಟ್ ಕೊಟ್ ಕೊಟ್.
ಪ್ರಸಾದ ವ್ಯವಸ್ಥೆ, ಎಲ್ಲ ಮಾಧ್ಯಮ ಮಿತ್ರರು ಪ್ರಸಾದ ಮಾಡ್ಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ಕಳಕಳಿ.
ಏ ಏನ್ ಹೋದ್ ಹೋದ್.